ವಿಷ್ಣೆ,
ಇದೆಲ್ಲ ಟ್ರ್ಯಾಕ್ ಆಗಲ್ಲ ಅವೆಲ್ಲ.
ಏ ವಿಷ್ಣೆ, ಹೇ
ಹಾ.
ಏ winner bar by, winner by, winner by. ಮದ್ ಅದೇ
ಏ ಹಾಯ್, ಆನ್ ಮಾಡ್ಯಾರ ಮಗ ರೆಕಾರ್ಡಿಂಗ್.
ವಿನ್ ವಿನ್ನರ್ ವಿನ್ನರ್ ಬಾಯ್, ಅದೊಂದು ಸ್ಟೇಟಸ್ ಒಂದು ಹಾಕ್ಬೇಕಾಗೈತಿ ಈಗ ಹೋಗಿ. ಕಂಗ್ರ್ಯಾಚುಲೇಷನ್ಸ್ ವಿಷ್ಣು ದೀಕ್ಷಿತ್.
ರೀಲ್ಸ್ ಮಾಡ್ತಾರಲ್ಲ, ಹಾ, ಅವೇ ರೀಲ್ಸ್ ಬಂದ ಇದು ಆಕ್ಸಿಡೆಂಟ್ ಮಾಡಿ ಇದು ಮಾಡ್ತಾರಲ್ಲ, ಹಂಗ ಮಾಡಿ ನೀನು.
ಹಾಂ ಹ್ಞೂ ಹ್ಞೂ ಎಲ್ಲ ಅಂಥವೆಲ್ಲ ನಮ್ಮ ಏನಿಲ್ಲ,
ಹೊಲಿ ಏ ಅಂತ ನೀನು.
ಇಲ್ಲ ಸೈಕೋ ಸೈಕೋ ಏ ಅಂಥದ್ದೆಲ್ಲ ಇಲ್ಲ ನಮ್ಮದು.
ಹಾ, ನೀನು ನೀನು ಅದ್ರಾಗ ಒಂದು
ಓನ್ಲಿ ಓನ್ಲಿ ಜೆನ್ಯೂನ್ ಕಂಟೆಂಟ್ ಹಾಕ್ತೀವಿ ನಾವೀಗ ಏನಿದ್ರು.
ಇದು ರೆಕಾರ್ಡಿಂಗ್ ಡಿಲೀಟ್ ಮಾಡ್ತೇನೆ ಹೋಗಿ.
ಅಪ್ಲೋಡ್ ಮಾಡಿದ್ಮೇಲೆ ಅಪ್ಲೋಡ್ ಮಾಡಿದ್ಮೇಲೆ
ಹಾ, ಈಗ ಎಷ್ಟು ನಾಲ್ಕು ತಾಸು ಬರ್ತದ ಚಾರ್ಜಿಂಗ್ ಅದಲ್ಲ.
ಚಾರ್ಜಿಂಗ್ ಐತಿ ನಡ್ಲೆ. ಬಿಜಾಪುರ್ಗೆ ಒಂದು ಕೆಲಸ ಇಟ್ಕೊಂಡು ಬಂದಿದ್ದೀವಿ, ಕೆಲಸ ಮುಗೀತು, ಊಟನೂ ಆಯಿತು ಶಿಸ್ತ. ಬ್ಯಾಕ್ಸ್ ಟು ಹೋಮ್, ಮನೆ ಕಡೆ ಹೋಗು ನೀನು ಹೊಳ್ಳಿ. ಆ್ಯಕ್ಚುಲಿ ಬೆಳಗ್ಗೆನ ಬಂದಿದ್ವಿ, ಬೆಳಗ್ಗೆ ಅಂತೂ ಏನು ವ್ಲಾಗ್ ಮಾಡೋಂಥ ಮೂಡ್ ಇದ್ದಿದ್ದಿಲ್ಲ, ಹೀಗಾಗಿ ಇವತ್ತೇನು ಮಾಡಿದ್ದಿಲ್ಲ. ಒಂದು ಸಿಕ್ಕಾಪಟ್ಟೆ ಟ್ರಾಫಿಕಪ್ಪ. ಔಟರ್ ರಿಂಗ್ ರೋಡ್ ಬಿಜಾಪುರದ. ಟೈಮ್ ನಾಲ್ಕು ಗಂಟೆ ಹತ್ತು ನಿಮಿಷ ಆಗೈತಿ. ಆರಾಮ್ಸೆ ಹೋಗು ನೀನು. ಊಟ ಒಂದು ಬೇಚೆ ಆಯಿತು, ಕಣ್ಣು ಮುಚ್ಚಕತ್ತಾವು. ನಿನ್ನೇನು ಸರಿಯಾಗಿ ನಿದ್ದೆ ಆಗಿದ್ದಿಲ್ಲ. ನಾನು ಒಂದು ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಇವತ್ತು ಗಾಡಿ ಹತ್ತೀನಿ. ಆ್ಯಕ್ಚುಲಿ ಇಷ್ಟು ದಿನ ಮನ್ಯಾಗ ಇತ್ತು ಗಾಡಿ, ಎಲ್ಲಿ ಹೊರಗೆ ಹೋಗುವಂಥ ಅವಶ್ಯಕತೆ ಏನು ಬಂದಿದ್ದಿಲ್ಲ, ಹೀಗಾಗಿ ನಾವು ಎಲ್ಲಿ ಹೊರಗೆ ಹೋಗಿದ್ದಿಲ್ಲ. ಇವಾಗಿಟ್ಟು ಜೋರು ಬಿಸಿಲೈತಿ ಇಲ್ಲಿ. ಇನ್ನೊಂದು ಹತ್ತು ಇನ್ನೊಂದು ಒಂದು ತಾಸು ಅಥವಾ ದೇಡ್ ತಾಸಿಗೆ ಫುಲ್ಲು ತಣ್ಣತಾಗ ಚಾಲೂ ಮಾಡ್ತೈತಿ.
ಇವರೊಂದು ಬೆಂಗಳೂರಾಗೆಲ್ಲ ಇರ್ತಿದ್ರ, ಈಗ ಹಳ್ಳಿ ಹಳ್ಳಿಗೂ ಬರಾಕತ್ತಾರ ಈಗ ನಿಂದ್ರಾಗ. ಇವ್ರೇನು ಒರಿಜಿನಲ್ ಅದಾರೋ ಡೂಪ್ಲಿಕೇಟ್ ಅದಾರೋ ಅದು ಗೊತ್ತಿಲ್ಲ. ಓಕೆ, ಲೆಫ್ಟಿಗೆ ಹೋದ್ರೆ ಡೈರೆಕ್ಟ್ ಹುಬ್ಳಿ ಸೈಡ್ ಹೋಗ್ತೀವಿ, ಸ್ಟ್ರೇಟ್ ಹೋಗ್ಬೇಕು ನಾವು ಜಮಖಂಡಿ ಸೈಡ್, ಅಥಣಿ ಜಮಖಂಡಿ. ಈ ಕಡೆ ಹೋದ್ರೆ ಹುಬ್ಳಿ ಸೈಡ್ ಹೋಗ್ತೀವಿ. ಇದು ಮೊದಲು ಓವರ್ ಬ್ರಿಡ್ಜ್ ಇದ್ದಿದ್ದಿಲ್ಲ, ಈಗ ಓವರ್ ಬ್ರಿಡ್ಜ್ ಮಾಡ್ಯಾರಲ್ಲ, ಇಲ್ಲೇನು ಟ್ರಾಫಿಕ್ ಆಗಂಗಿಲ್ಲ ಈಗ. ಇದು ಇಷ್ಟು ಮೂವಿಂಗ್ ಟ್ರಾಫಿಕ್ ಅಂತರೂ ಓಕೆ ಓಕೆ, ಏನಂತ ಇದು ಏನಿಲ್ಲ. ಕಡಿ ಹೇರ್ಕೊಂಡು ಹೊಂಟದ ಲಾರಿ. ನಾನು ಆಮೇಲೆ ಪ್ರವೀಣ್ ಅಂತೇಳಿ ನಮ್ಮ ಬ್ರದರ್ ಆಫೀಸ್ದಾಗ ಕೆಲಸ ಮಾಡ್ತಾನೆ ಹುಡುಗ, ಇಬ್ಬರು ಕೂಡ ಬಂದಿದ್ವಿ ಬಿಜಾಪುರಿಗೆ. ಬೆಳಗ್ಗೆ ಬರುವಾಗ ತಂಡಿ ತಂಡಿ ಇತ್ತು, ಹತ್ತು ಗಂಟೆಗೆ ಬಿಟ್ಟಿದ್ವಿ ಆ್ಯಕ್ಚುಲಿ ಮುಧೋಳ ಬಿಡ್ದು, ತಂಡಿ ತಂಡಿ ಇತ್ತು. ಬಟ್ ಈಗ ಒಳಗೆ ಕುದ್ಸಾಕ್ತದ ಉಲ್ಟಾ ನೋಡ್ರಿ, ಎಲ್ಲಿ ಮಟ್ಟ ಪ್ಲಾಟಾಗ ಆಗ್ತಾವ. ಬಿಜಾಪುರ ರಿಂಗ್ ರೋಡ್ನು ಒಳಗೆ ಬಂದದ ಈಗ ಆಲ್ರೆಡಿ. ಇದೆಲ್ಲ ರಿಂಗ್ ರೋಡ್ ಇದೆ, ಔಟರ್ ರಿಂಗ್ ರೋಡ್ ಇತ್ತು, ಇದನ್ನು ಒಳಗೆ ಬಂದದ. ಬೇಗಮ್ ತಲಾಬ್ ಇವ ಗೋವಾ ಗಾಡಿ ಪಾಸಿಂಗ್ದವ ಫುಲ್ ಅರ್ಜೆಂಟ್ ಅದ ಅನ್ನಾಗ ಹಿಂದೆ ಫುಲ್ ಇದರಲ್ಲೇ ಹಾರ್ನ್ ಹೊಡ್ಯಾತನ. ಹಾವು ಹಾರ್ಯಾನ, ಹಾವು ಹಾರಿ ಹೊಡ್ಯಾತನ ಹಾರ್ನ ಹಿಂದ್ಗಡೆ. ಇದು ನಾವಿಲ್ಲಿ ಮುಂದೆ ಜಂಕ್ಷನ್ದಾಗ ಲೆಫ್ಟಿಗೆ ಹೊಳಬೇಕು ಜಮಖಂಡಿಗೆ. ನೋಡ್ರಿ, ಮೊದಲಿಲ್ಲಿ ಏನೇನೂ ಇರಲಿಲ್ಲ, ಇವಾಗ ಹೆಂಗದಾಗ. ಮೊದಲು ಇದೊಂದು ಪೆಟ್ರೋಲ್ ಬಂಕ್ ಇತ್ತು, ಇಲ್ಲಂತೂ ಏನೂ ಅಂಗಡಿ ಇರಲಿಲ್ಲ, ಏನೂ ಇರಲಿಲ್ಲ. ಈಗ ಎಷ್ಟು ಕೆಫೆ ಐದು ಬೇಕ್ರಿ ಆಗೈತಿ. ಏ ಮಸ್ತ್ ಇಟ್ಟನ್ಲ ನಾ. ಇದೊಂದು ಪೆಟ್ರೋಲ್ ಬಂಕ್ ಇದ್ರೆ ಇದೊಂದು ಬಿಟ್ರೆ ಮೊದಲು ಏನೇನೂ ಇರ್ತಿರ್ಲಿಲ್ಲ ಇಲ್ಲಿ. ಇವಾಗ ನೋಡಿದ್ರೆ ಅಂಗಡಿ ಮುಂಗಟ್ಟು ಎಲ್ಲ ಆಗ್ಯಾವ. ನಮ್ಮ ಜಮಖಂಡಿ ರೋಡ್ ಕ್ರಾಸ್ ಅನ್ನೋದು ಕನ್ಫ್ಯೂಸ್ ಆಗ್ತದೆ ನೋಡ್ರಿ. ಇಲ್ಲಿ ಮಠ ಲೇಔಟ್, ಇದು ಲೇಔಟ್ ಮಾಡ್ಯಾರ.
ರೋಡ ಮಾಡ್ಯಾರ ನೋಡ್ರಪ್ಪ. ಎಷ್ಟೋ ದಿವಸದ ಕನಸು ಇವಾಗ ನನಸಾಗೈತೆ ಅನ್ಸಾಕ್ತತಿ. ಎಲ್ಲಿಂದ ಅಂದ್ರೆ ಇದು ಕತಿಜಾಪುರಿಂದ ಮುಂದೆ ಬರೋಣ ಒಂದೇನು ಯಡಿಯೂರು ಸಿದ್ಧಲಿಂಗೇಶ್ವರ ಅಂತೇಳಿ ಒಂದು ಸಣ್ಣದ ಗುಡಿ ಬರ್ತತ್ಲೆ, ಅಲ್ಲಿಂದ ಹಿಡ್ಕೊಂಡು ಕೃಷ್ಣಾನಗರ ಕ್ರಾಸ್ ತನಕ ಕೆಟ್ಟ ಹೊಲಸು ರೋಡ್ ಇತ್ತು. ಏನು ಮಗಿನ ಮ್ಯಾಲ ಒಂದು ಲೇಯರ್ ಡಾಂಬರ್ ಹಾಕಿ ಫುಲ್ ಎಲ್ಲ ಸ್ಮೂತ್ ಮಾಡ್ಯಾರ. ಈಗ ಈಗ ಇಷ್ಟು ಮಾಡಕ್ಕೆ ಎಷ್ಟು ವರ್ಷದಿಂದ ತೊಗೊಂಡಾರ ಟೈಮಿಂಗ್ ಅದನ್ನ ಏನೋ ಇರಲಿ, ಬಟ್ ಟೈಮಿಂಗ್ ಬಂದದ, ಲೇಟ್ ಆದ್ರೆ. ಇವಾಗ ರೋಡ್ ಮಸ್ತ್ ಆಗೈತಿ. ಇದು ಇವಾಗ ಎಲ್ಲಿ ಮಟ್ಟ ಮಾಡ್ಯಾರ ನೋಡೋಣ ಮುಂದೆ. ಈಗ ಇಲ್ಲಿಂದ ನಾವು ಬರೀ ಬಬಲೇಶ್ವರ, ಕತಿಜಾಪುರದಿಂದ ಬಬಲೇಶ್ವರ ಮುಟ್ಬೇಕಾದ್ರೆ ಒಂದು ತಾಸು ತಗೋತಿತ್ತು ಟೈಮ್, ಅಷ್ಟು ಹೊಲಸಿತ್ತು. ಈ ರೋಡ್ ಮೇಲೆ ಎಷ್ಟೊಂದು ಜನ ಇನ್ಸ್ಟಾಗ್ರಾಮ್ ಒಳಗೆ ರೀಲು ಹಾಕಿದ್ರು, ಮೆಮೇಜ್ನು ಮಾಡಿದ್ರು. ಇವಾಗ ನೋಡ್ರಿ ಹೆಂಗದ ರೋಡ. ನೋಡಿದ್ರೆ ಬಿಜಾಪುರಿಗೆ ಹತ್ಕೊಂಡ ಇತ್ತು ಊರು, ರೋಡನ್ನು ನಿಯರ್ ಇತ್ತು. But finally done. Sarwad ಬಂದು ರೀಚ್ ಆದೀವಿ ಈಗ. ಸಾರವಾಡ ತಕಂತ್ರು ರೋಡ್ ಕಂಪ್ಲೀಟ್ ಆಗೈತಿ. ಫುಲ್ ಒಂದು ಲೇನ್ ಒಂದು ಲೇಯರ್ ಎಲ್ಲ ಟಾರ್ ಎಳ್ದ ಫುಲ್ ಕಂಪ್ಲೀಟ್ ಮಾಡ್ಯಾರೆಲ್ಲ. ಹಾಂ, ಮೋಸ್ಟ್ಲಿ ಸಾರವಾಡ ತಕ ಅಷ್ಟ ಮಾಡ್ಯಾರ, ಮುಂದ್ಗಡೆ ಇಲ್ಲ. ಇಲ್ಲೆಲ್ಲ ಸಾರವಾಡ ಒಳಗಿನ ಹಂಗದ, ಮೋಸ್ಟ್ಲಿ ಈ ಕಡೆ ಮಾಡ್ತಾರ ಅನ್ಸುತ್ತೆ. ಇನ್ನು ಸಾರವಾಡದಿಂದ ಕೃಷ್ಣನಗರ ಕ್ರಾಸ್, ಅದೇನು ಗಲಗಲಿ ನಂದಿ ಶುಗರ್ಸ್ಗೆಲ್ಲ ಹೊಳ್ತೀವಲ್ಲ ನಾವು ಕ್ರಾಸ್ ಬಬಲೇಶ್ವರ ದಾಟಿದ ಮೇಲೆ ಅಲ್ಲಿವರೆಗೆ ವರ್ಸ್ಟ್ ಇರೋದು ಇನ್ನು ಇಲ್ಲಿಂದ. ಇನ್ನೊಂದು ಸ್ವಲ್ಪ ಮುಗಿಸಿದ್ರಂದ್ರೆ ರೋಡ್ ಕಂಪ್ಲೀಟ್ ಆಗತ್ತೆ.
ಇನ್ನೂ ಇಲ್ಲೆಲ್ಲ ಮಾಡಿಲ್ಲ, ಇಲ್ಲೆಲ್ಲ ಮಾಡಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಯಾಕಂದ್ರೆ ಇಲ್ಲೇನು ರೋಡ್ ಚಲೋನೇ ಐತಿ ಇದು, ಈಚೆ ಕಡೆ ಈಚೆ ಕಡೆ ಡಿವೈಡರ್ ಹಾಕಿ ಮಾಡ್ಯಾರಲ್ಲ, ಇದನ್ನು ಲೇಟೆಸ್ಟಾಗೇ ಮಾಡ್ಯಾರ. ಬಟ್ ಪ್ಯಾಚ್ ಅದಾವು, ಪ್ಯಾಚ್ ಅಟ್ ಫಿಲ್ ಮಾಡಿದ್ರೆ ಸಾಕು, ಮತ್ತು ಎಷ್ಟೋ ದಿನ ನಡೀತದ. ಇದು ಡೋನಿ ಹಳ್ಳ, ಡೋನಿ ಹಳ್ಳ, ಡೋನಿ ಡೋನಿ. ಮಳೆಗಾಲದಾಗ ನೋಡ್ಬೇಕು ಇದನ್ನು, ಇದ್ರ ರುದ್ರ ಅವತಾರ ಅಷ್ಟು ಜೋರು ಹರಿತಿರ್ತದ ಮಳೆಗಾಲ. ಮಳೆ ಏನಾರ ಒಂದು ಜೋರು ಬಡಿತಂದ್ರೆ ಬಾಜು ಹೊಲ ಗಿಲ ಎಲ್ಲ ಕೊದರ್ಸ್ಕೊಂಡು ತೊಗೊಂಡು ಹೋಗಿರ್ತೈತಿ ಮಣ್ಣಾಗಿನ. ಈ ಕಡೆ ಇನ್ನೂ ಮಾಡಿಲ್ಲ ರೋಡ್, ಈ ಕಡೆನ ಹಳಿದೈತಿ. ಸಾರವಾಡ ದಾಟಿದ ಮೇಲೆ ಜಮಖಂಡಿ ಕಡೆ ಹೋಗುವಾಗ ಬಬಲೇಶ್ವರ ತನಕ ಮಾಡಿಲ್ಲ ಇನ್ನು. ಇನ್ಮೇಲೆ ಏನಾರ ಮೋಸ್ಟ್ಲಿ ಮಾಡ್ಬೋದು ಈ ಕಡೆ, ನೋಡು. ಮೊದಲು ಇಲ್ಲಿ ಮಾಡ್ರಪ್ಪ ಬಬಲೇಶ್ವರ ಕಡೆಯಿಂದ. ಗಾಡಿ ಯಾವ ಸಂಧ್ಯಾಗಾಶ್ ಕಡ್ಯಾಕ್ ಮಾಡ್ಕೋಬೇಕು ಅನ್ನೋದು ತಿಳಿಯಂಗಿಲ್ಲ ಇಲ್ಲಿ ಬರೋಣ. ಪ್ಯಾಚ್ ಮಾಡುವಂಥ ರೋಡೂ ಅಲ್ಲ ನೋಡ್ರಗ, ರೋಡ್ ಹಾಲತ್ತು ಏನು ಖರಾಬ್ ಆಗೈತೆ. ಅದೇ ಹಿಂದೆ ಮಾಡ್ಯಾರಲ್ಲ ಅಷ್ಟೇ ಮಾಡ್ತಾರೆ, ಏನು ಬೇರೆ ಅಂತೂ ಏನು ಮಾಡಂಗಿಲ್ಲ. ಅದೇ ಒಂದು ಲೇಯರ್ ಎಳ್ಯಾಕೆ ಇಟ್ಟು ವರ್ಷ ತೊಗೋತಾರೆ ರೋಡ್. ನೋಡ್ರಲ್ಲಿ ಯಾವ ಪ್ಯಾಚ್ನಾಗ ಯಾಕಡೆ ಹ್ಯಾಶ್ ತಗೋಬೇಕು ಗಾಡಿ, ಹಿಂಗಾಗಣ ಆಕ್ಸಿಡೆಂಟ್ ಆಗ್ತಾವೆ ಜಾಸ್ತಿ. ಅಕ್ವಾಡಕ್ಟ್ ಇದು ಬಬಲೇಶ್ವರಿಗೆ ಹತ್ಕೊಂಡು ರೋಡ್ ಹಾಲತ್ತಿದು ನೋಡ್ರೆಲ್ಲ ಹೆಂಗಾಗೈತೆ ಪ್ಯಾಚ್ ಪ್ಯಾಚ್. ಕುಣಚಿ ದೊಡ್ಡದವು, ಪ್ಯಾಚ್ ಅಂದ್ರೆ ಅಷ್ಟೇನು ಸಣ್ಣ ಸದಕ್ಕಿಲ್ಲ ಅವು, ಕುಣಚಿ ದೊಡ್ಡದವು. ಹಾಂ ಸ್ಟಾರ್ಟ್ ಮಾಡ್ಯಾರ ಮೋಸ್ಟ್ಲಿ ವರ್ಕ್. ಇಲ್ಲೇನಪ್ಪ ಪ್ಯಾಚ್ ಮಾಡತ್ತಾರಲ್ಲ ಇವ್ರು. ಅಲ್ಲೆಲ್ಲ ರೋಡ್ ಫುಲ್ ಒಂದು ಲೇಯರ್ ಎಳ್ದಾರ, ಇಲ್ಲಿ ನೋಡಿದ್ರೆ ಪ್ಯಾಚ್ ಮಾಡತ್ತಾರ. ಇಂಥದ್ರಾಗ ಏನು ಪ್ಯಾಚ್ ಮಾಡ್ತಿರೋ ನೀವು? ಇಲ್ಲಿ ನೋಡಿ ಏನು ಉಳ್ದದಂತೇಳಿ ಪ್ಯಾಚ್ ಮಾಡೋದು ಈ ರೋಡ್ನ್ಯಾಗ. ನೋಡ್ರಲ್ಲಿ ಏನು ಮಾಡ್ತಾರೆ ಪ್ಯಾಚ್ ಈ ರೋಡ್, ದೇವರೇ ಬಲ್ಲ. ಮತ್ತು ಈ ಕಡೆ ಏನೂ ಇಲ್ಲ ನೋಡ್ರಲ್ಲಿ, ಇಟ್ಟಿಟ್ಟು ದೊಡ್ಡ ಕುಣಿಚಾಗ್ಯಾವ, ಇದನ್ನು ಪ್ಯಾಚ್ ಮಾಡತ್ತಾರ. ಏನಂತೇಳಿ ಪ್ಯಾಚ್ ಮಾಡ್ತಾರೆ ಇವರು? ಇಲ್ಲಿ ಏನಂತೇಳಿ ಪ್ಯಾಚ್ ಮಾಡ್ತಾರೋ ಏನು.
ಇಷ್ಟೇ ಇರೋದಿದು ರೋಡ್ನು. ಏನು ಅಂತ ಅಷ್ಟು ಆಯ್ತಪ್ಪ, ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಅದ, ಮಾಡ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ನೋಡ್ರಲ್ಲ, ಮಾಡ್ರಿ ಮಾಡ್ರಿ ಹೇಳ್ದಂಗೆ. ಜಸ್ಟ್ ಬಬಲೇಶ್ವರ ಕ್ರಾಸ್ ಆದ್ವಿ. ಮೊದಲ ಬಿಜಾಪುರಿಂದ ಇಲ್ಲಿ ತನಕ ಅಂದ್ರೆ ಇಲ್ಲಿ ಮುಂದೆ ಏನದ ಗ- ನಂದಿ ಶುಗರ್ಸಿಗೆ ಹೋಗ್ತದಲ್ಲ, ಕೃಷ್ಣನಗರ ಲೆಫ್ಟ್ ಸೈಡಿಗೆ ಹೋಗ್ತದ. ಈ ರೋಡಿಗೆ ನಾವು ಬರ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ತಾಸರ ನಮಗೆ ಟೈಮ್ ತೊಗೋತಿತ್ತು ಮೊದಲು. ಛೇ, ಒಂದು ತಾಸರ ಟೈಮ್ ತೊಗೋತಿತ್ತು. ಇವಾಗ ಅಟ್ಲೀಸ್ಟ್ ಅಲ್ಲಿ ಕತಜಾಪುರ ಮಠ, ಕತಜಾಪುರಿಂದ ಧಾರವಾಡ ತನಕ ರೋಡ್ ಮಾಡ್ಯಾರ. ಓಕೆ, ಅದನ್ನಾರ ಮಾಡ್ಯಾರ ಅಂಥೇಳಿ ಫಾಸ್ಟ್ ಬರಾಕತ್ತೀವಿ. ಮತ್ತು ಮುಂದೆ ಧಾರವಾಡ ದಾಟಿದ ಮ್ಯಾಗ ಬಬಲೇಶ್ವರ ಆಯಿತು. ಈ ಕಡೆ ಮುಂದೆ ಇಲ್ಲಿ ಒಂದು ನಾಲ್ಕೈದು ಕಿಲೋಮೀಟ್ರ್ ಮತ್ತು ರೋಡ್ ಇಲ್ಲ, ಹಾಗೆ ಅದ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ನೋಡ್ರಲ್ಗ, ಏನು ಪ್ಯಾಚ್ ಮಾಡುವಂಥ ರೋಡು ಅಲ್ಲ, ಏನು ಮಾಡೋದು ಇಲ್ಲೆಲ್ಲ ಪ್ಯಾಚ್ಗ. ನೋಡಿ ಎಷ್ಟು ದೊಡ್ಡ ದೊಡ್ಡ ಕುಣಚ್ ಬಿದ್ದಾವ, ಇದು ಬಿದ್ದಾವ. ಒಂದೊಂದು ಲೇಯರ್ ಇದ್ರ ಮೇಲೆ ಹೆಂಗೆ ಮೊದ್ಲಲ್ಲಿ ಹಾಕೋತ ಬಂದಾರಲ್ಲ, ಹಂಗೆ ಹಾಕೋತ ಬಂದ್ರೆ ಮುಗ್ದೇ ಹೋಯ್ತು ರೋಡ್. ನನ್ನ ಗಾಡಿದು ರಿವ್ಯೂ ಮಾಡ್ಬೇಕಾಗೈತಿ. ಆಲ್ರೆಡಿ ಇಪ್ಪತ್ತಾರು ಸಾವಿರದ ನಿಯರ್ಲಿ ಐದುನೂರು ಕಿಲೋಮೀಟ್ರ್ ಹೊಡೆದೀನಿ, ಇಪ್ಪತ್ತಾರುವರೆ ಸಾವಿರ ಕಿಲೋಮೀಟ್ರ್ ಹೊಡೆದೀನಿ ನಾ ರನ್ನಿಂಗ್ ಮಾಡೀನಿ. ಎರಡು ಲಾಂಗ್ ಟೂರ್ನು ಮಾಡೀನಿ ಈ ಗಾಡಿ ಮೇಲೆ. ಒಂದು ರಿವ್ಯೂ ಮಾಡೋಣ ಶಾರ್ಟ್ಲಿ. ಅಂದ್ರೆ ಗಾಡಿ ಪರ್ಫಾರ್ಮೆನ್ಸ್ ಹೆಂಗದ, ಮೈಲೇಜ್ ಎಷ್ಟು ಕೊಟ್ಟದ, ಆಮೇಲೆ ಏನೇನು ರಿಪೇರಿ ಬಂದದ ರೀಸೆಂಟಾಗಿ ಅಂಥೇಳಿ ಎಲ್ಲನೂ ನಾ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಕಬ್ಬಿನ ಮಿಷನ್ ನೋಡಲ್ಲಿ ಹೆಂಗೆ ಹೊಡ್ಯತ್ತದ. ಎಷ್ಟು ದೊಡ್ಡ ಸಾಲ ಇದ್ರೆ ಅದು ಮಿಷನ್ ತುಂಬುತ್ತದ ನೋಡ ಕಬ್ಬಿನ ಮಿಷನ್.
ಮಾಂಡ ಹೋದಿವಿ, ಅವ್ವ ನೋಟ ಗುಳಿಗೆ ತೊಗೊಂಡಿವಿ. ತೊಗೊಂಡು ಖುಷಿಯಿಂದ ವಿಷ್ಣಾಂದ ಒಂದು ಫಂಕ್ಷನ್ ಮುಗಿಸಿದೀವಿ. ಮುಗಿಸಿ
ಬಂದ್ರ
ಹತ್ತಿದೀವಿ ನೋಡು ಗಾಡಿ ಹೊಳ್ಳಿ.
ಆ
ಹತ್ತಿದೀವಿ ಹೊಳ್ಳಿ ಗಾಡಿ.
ಏನ್ ಹೇಳ್.
ಗಾಡಿ ಹತ್ತಿ ಬಂದೀವಿ ಹೊಳ್ಳಿ ಅನ್ನಿ.